ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಕಾಶ್ ಫ್ರಮ್ Biker Kannadiga. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಮ್ಮ ಮತ್ತೊಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ವೀಡಿಯೋಸು ರೆಗ್ಯುಲರಾಗಿ ಹಾಕದೆ ತುಂಬ ದಿನ ಆಗಿತ್ತಲ್ಲ. ಲಾಸ್ಟ್ 3 ವೀಡಿಯೋಸ್ ಎಲ್ಲ ರೆಗ್ಯುಲರಾಗಿ ಬರ್ತಾ ಇರೋದ್ರಿಂದ ಲಾಸ್ಟ್ 3-4 ವೀಡಿಯೋಸು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಇವತ್ತೆಲ್ಗಪ್ಪ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಶರಣು ಬೈಕ್ ತೊಗೊಬೇಕು ಅಂದ್ಕೊಂಡಿದ್ದಾನೆ. ಸೊ ಹಾಗಾಗಿ ಇವತ್ತು ಗಾಡಿಗಳನ್ನ ನೋಡಿಕೊಂಡು ಹಾಗೆ ಟೆಸ್ಟ್ ರೈಡ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇರೋದು. ಮೇಜರ್ಲಿ ಎರಡು ಆಪ್ಷನ್ ಇಟ್ಕೊಂಡಿದ್ದಾನೆ. ಒಂದು Honda CB300, sorry CB350 RS, ಮತ್ತು ಇದು ಪಲ್ಸರ್ N160. ಅವೆರಡು ಆಪ್ಷನ್ ಇಟ್ಕೊಂಡಿದ್ದಾನೆ. ಎಬೌಟ್ 2.5 ಮೇಲೆ ಹೋಗೋದಾದರೆ CB350 RS ಮಾಡೋಣ ಅಂದ್ಕೊಂಡಿದ್ದಾನೆ. ಅದಕ್ಕಿಂತ ಕಮ್ಮಿ ಬಜೆಟಲ್ಲಾದರೆ N160ನೇ ಮಾಡ್ತೀನಿ ಅಂತಿದ್ದಾನೆ. ಅವನಿಗೆ N160 ತುಂಬ ಇಷ್ಟ ಆಗಿದೆ ಅಂತ, ಅದಕ್ಕೋಸ್ಕರ. ಅವನಿಗೆ ಆ್ಯಕ್ಚುಲಿ ಯಮಹ XSR 155 ಅಂತ ಇದೆ ಅಲ್ಲ, ಅದೀಗ ಇಂಡಿಯಾದಲ್ಲಿಲ್ಲ, ಫಾರಿನ್ ಮಾಡಲ್, ಫಾರಿನಲ್ಲಿದೆ, ಫಾರಿನ್ ಮಾರ್ಕೆಟಲ್ಲಿ. ಸೊ ಅವನಿಗೆ ಅದು ಇಷ್ಟ. ಇಂಡಿಯಾದಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳ್ತಾ ಅದು ಒಂದು 5ರಿಂದ 6 ವರ್ಷ ಆಯಿತು, ಲಾಂಚ್ ಆಗುತ್ತೆ ಲಾಂಚ್ ಆಗುತ್ತೆ ಅಂತ. ಇವನು ಅವಾಗಲಿಂದ ಎಕ್ಸ್ಪೆಕ್ಟ್ ಮಾಡ್ತಾನೆ ಇದ್ದಾನೆ, ಅದು ಬರ್ತಾ ಇಲ್ಲ. ಇವನು ಬೇರೆ ಗಾಡಿ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಈಗ ಒಂದು ಸ್ವಲ್ಪ CB350 ಮೇಲೆ ಇಷ್ಟ ಆಗಿದೆ. ಸೊ ಅದೊಂದು ನೋಡಿಕೊಂಡು ಟೆಸ್ಟ್ ರೈಡ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮಗೆ CB350 RS ಎಲ್ಲ ಬಂದುಬಿಟ್ಟು ಹೋಂಡಾದವರ ಬಿಗ್ ವಿಂಗ್ ಶೋರೂಮಲ್ಲಿ ಮಾತ್ರ ಸಿಗೋದು. ಬಿಗ್ ವಿಂಗ್ ಶೋರೂಮ್ ಹೇಗೆ ಅಂದರೆ, ಅವ್ರದ್ದು ಹೋಂಡಾದೇನಿದೆ ಸ್ವಲ್ಪ ಪ್ರೀಮಿಯಂ ಕೆಟಗರಿ ವೆಹಿಕಲ್ಸ್ನ ಬಿಗ್ ವಿಂಗ್ ಶೋರೂಮ್ನಲ್ಲಿ ಮಾರ್ತಾರೆ. ಇನ್ನು ರೆಗ್ಯುಲರ್ ವೆಹಿಕಲ್ಸ್ ಏನಿದ್ದಾವೆ, ಆ್ಯಕ್ಟಿವಾ ಮತ್ತು ಇದು ಹೋಂಡಾ ಅಂದಿದ ತಕ್ಷಣ ಆ್ಯಕ್ಟಿವಾನೇ ನೆನಪಾಗತ್ತೆ ಎಲ್ಲ. ಹೋಂಡದ ರೆಗ್ಯುಲರು ಬಿಲೋ 150 cc ಅಲ್ಲ, ಸಾರಿ, ಬಿಲೋ 300 cc ವೆಹಿಕಲ್ಗಳನ್ನ ಇದರಲ್ಲಿ ನಾರ್ಮಲ್ ಶೋರೂಮ್ಗಳಲ್ಲಿ ಸೇಲ್ಸ್ ಮತ್ತು ಸರಿ ಇದು ಮಾಡ್ತಾರೆ. ಸೊ ಹಾಗಾಗಿ ನಮಗೆ ನಿಯರೆಸ್ಟ್ ಇರೋ ಬಿಗ್ ವಿಂಗ್ ಶೋರೂಮ್ ಬಂದುಬಿಟ್ಟು ಇಲ್ಲಿ ತ್ಯಾಗರಾಜ ನಗರಲ್ಲಿರೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಗಾಡಿ ನೋಡಿ, ಅಲ್ಲಿಂದ ಮತ್ತೆ ನೆಕ್ಸ್ಟು ಬಜಾಜ್ ಶೋರೂಮಿಗೆ ಹೋಗೋದು ಅಥವಾ ಬೇರೆ ಯಾವುದಕ್ಕೆ ಹೋಗೋದು ನೋಡಬೇಕು. ಬಜಾಜ್ ಆಲ್ರೆಡಿ ಒಂದು ಸಲ ಟೆಸ್ಟ್ ರೈಡ್ ನೋಡಿದ್ದಾನೆ ಇವನು. ಅಲ್ಲಿ ಹೋಗಿ ಕೊಟೇಶನ್ ಹಾಕ್ಸ್ಕೊಂಬರ್ಬೇಕು ಅಂತ.
ಓಕೆ ಸ್ನೇಹಿತರೆ, ಶೋರೂಮ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಆಲ್ಮೋಸ್ಟು ಶೋರೂಮ್ ಹತ್ರ ಬಂದಿದ್ದೀವಿ. ಇಲ್ಲೇ ಇದೆಯಲ್ಲ Honda Bigwing, ಕ್ಲೋಸಾ? ಹೋಗ್ಬಿಟ್ಟು ಗಾಡಿ ನೋಡ್ಕೊಂಬರ್ತೀವಿ. Honda CB350 RS ಅಲ್ಲಿದೆಯಲ್ಲ, ಸೇಮ್ ಅದೇ ಗಾಡಿ ಬರುತ್ತೆ. ಒಳಗಡೆ ಹೋಗ್ಬಿಟ್ಟು ಕೇಳ್ಕೊಂಬಂದ್ಬಿಡ್ತೀವಿ.
ಆ್ಯಕ್ಚುಲಿ ಈ ಕ್ಲಿಪ್ಗೆ ನಾನು ಬಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಶೋರೂಮ್ ಒಳಗೆ ಸಾಂಗ್ ಪ್ಲೇ ಮಾಡಿದರು ಕಾಪಿರೈಟ್ಸ್ ಬರೋ ಸಾಧ್ಯತೆ ಇರುತ್ತೆ ಅನ್ನೋ ರೀಸನಿಗೆ ವಾಯ್ಸ್ ಓವರ್ ಕೊಡ್ತಾ ಇರೋದು. ನಾವಿಲ್ಲಿ ಬಂದುಬಿಟ್ಟು CB350 RSನ ಗಾಡಿ ನೋಡ್ಕೊಂಡ್ವಿ. ಶರಣು ಕಲರ್ನ ಚೂಸ್ ಮಾಡಲಿಕ್ಕೆ ಹೋಗಿದ್ದ. ಇದಾದಮೇಲೆ ಟೆಸ್ಟ್ ರೈಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು ಟೆಸ್ಟ್ ರೈಡ್ನ ನೋಡ್ತೀರಾ, ಟೆಸ್ಟ್ ರೈಡ್ ತೊಗೊಂಡೋಗಿರೋದು. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ CB350 RS. ಇವಾಗ Honda Bigwing ಶೋರೂಮ್ಗಳಲ್ಲಿ ಆಫರ್ ನಡೀತಾ ಇದೆ. 10,000 ಕಸ್ಟಮರ್ಸ್ಗೆ 12,000 ರುಪೀಸ್ ಆಫ್ ಕೊಡ್ತಾ ಇದ್ದಾರೆ. ಯಾರಾದರೂ ಹೋಂಡಾ ಬಿಗ್ ವಿಂಗಲ್ಲಿ ಗಾಡಿ ಪರ್ಚೇಸ್ ಮಾಡೋರಿದ್ದರೆ ಚೆಕ್ ಮಾಡಿ.
ಹೆಂಗನ್ಸ್ತು ಓಡ್ಸೋಕ್ಕೆ?
ಗಮ್ಮತ್ತಾಗಿದೆ. ಅದಕ್ಕೆ ಬಂದಿದ್ದು ನಾನು. ಇದು ನೋಡಿ ಕೇಳಿದೆ ಅಂದ್ರೆ ನೋಡ್ತೀನಿ. ಟೆಸ್ಟ್ ಡ್ರೈವ್ ಗಾಡಿ ಕಮ್ಮಿ ಸಿಗುತ್ತೆ ಅಂತ.
ಟೆಸ್ಟ್ ಡ್ರೈವ್ಗೆ?
ಟೆಸ್ಟ್ ಡ್ರೈವ್ ಗಾಡಿಗಳು ಕೊಡ್ತಾರಂತೆ ಇವಾಗ ಕಡೆ.
ಹಾಂ,
ಅದು ಕಮ್ಮಿ ಕೊಡ್ತಾರೆ ಅನ್ಕೊಳ್ಬೇಕು.
ಸೌಂಡ್ ಕ್ರೇಜಿ ಇದೆ ಗುರು.
ಹಾಂ,
Royal Enfield sound. Royal Enfield ಅವರ ಬರ್ತಾ ಬರ್ತಾ ಸೌಂಡ್ ಕಮ್ಮಿ ಮಾಡ್ತಾ ಹೋದ್ರೆ, ಇವ್ರು ಬರ್ತಾ ಬರ್ತಾ ಸೌಂಡ್ ಜಾಸ್ತಿ ಮಾಡ್ತಾ ಇದ್ದಾರೆ.
ಓಡಾಡಿ ಕಂಫರ್ಟ್ ಇದೆ ಇವಾಗ.
ಮೇಜರು ಬ್ಯಾಕ್ ಬ್ರೇಕ್ ಹಿಂಗೆ, ಫ್ರಂಟ್ ಬ್ರೇಕ್ ಮೇಜರು.
ಹಾಂ
ನಿಂಗೆ ಒಂದು ಮಾತು ಹೇಳ್ತೀನಿ ಕೇಳೋ, ನಿನ್ನ ಗಾಡಿ ಅಪ್ಗ್ರೇಡ್ ಮಾಡ್ತೀಯ ಅಂದಮೇಲೆ, ಅಂದರೆ ಲೋಯರ್ CCಯಿಂದ ಹೈಯರ್ CCಗೆ ಹೋಗ್ತೀಯ ಅಂದರೆ ಬ್ಯಾಕ್ ಬ್ರೇಕ್ ಯೂಸ್ ಮಾಡೋದು ಕಮ್ಮಿ ಮಾಡ್ತಾ ಹೋಗಬೇಕು.
ಹಾಂ ಹಾಂ
ಯಾಕಂದರೆ ಬ್ಯಾಕ್ ಬ್ರೇಕು ಇದಿರಲ್ಲ ನಿಂಗೆ, ಏನಂದರೆ ಜಸ್ಟ್ ಅದು ಸ್ಲೋ ಮಾಡೋಕ್ಕಷ್ಟೇ. ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ಕ್ಲಚ್ ಹೆವಿ ಹೆವಿ ಲೂಸ್ ಇದೆ, ಸ್ಲೀಪರ್ ಕ್ಲಚ್ಚು. ಕ್ಲಚ್ ಹೆವಿ ಫ್ರೀ ಇದೆ ಗುರು.
ಚೆನ್ನಾಗಿದೆ ಗುರು.
ಬಟ್ ನಂಗೇನಂದರೆ ನಂದೊಂದು ಸ್ವಲ್ಪ ಸ್ಪೋರ್ಟಿ ಹ್ಯಾಂಡ್ಲ್ ಬರಲ್ಲ, ಹಿಡಿದು ಈ ಹ್ಯಾಂಡ್ಲು ಸ್ವಲ್ಪ ಮೇಲ್ ಅನಿಸ್ತಾ ಇದೆ ಅಷ್ಟೇ.
ಹಾಂ, ಅದು ಕಂಫರ್ಟ್ ಆಗಿದೆ ಟೈರ್ಗಳು ನೋಡು.
ನನ್ನ ಗಾಡಿ ಓಡಿಸಿದವ್ರಿಗೆ ಇದು ಫುಲ್ ಕಂಫರ್ಟೇ. ನಿಂಗೆ ಹೈನೆಸ್ ಇನ್ನೂ ಕಂಫರ್ಟ್ ಬರುತ್ತೆ. ಬಟ್ ಅದೇ ಹೇಳಿದ್ರಲ್ಲ, ಅದು ವೆಯ್ಟ್ ಒಂದು ಸ್ವಲ್ಪ ಜಾಸ್ತಿ ಇದಕ್ಕಿಂತ ಒಂದು 9 kgs 8 kgs ಏನೋ ಜಾಸ್ತಿ ಬರುತ್ತೆ ಅಷ್ಟೇ.
6% ಇಂಟ್ರೆಸ್ಟ್ ಹೇಳಿದಾರ ಕಮ್ಮಿನಾ?
ಹಾಂ, 6 ಪಾಯಿಂಟ್. ನನಗೂ ಅದೇ ಅರ್ಥ ಆಗಿಲ್ಲ,
ಅದು ಯಾವ ಥರ ಬ್ಯಾಡ್ ಇಂಟ್ರೆಸ್ಟ್ ಏನೈತೆ ಕೇಳ್ಬೇಕು ಮಾರ್ರೆ.
ಕೇಳಿ ನೋಡು ಒಂದ್ಸಲ. ಸೌಂಡ್ ಕ್ರೇಜಿ ಇದೆ.
ಅಲ್ಲೇ ಬಿಡಿ ಸರ್. ಬೇರೆ ಯಾವ ಗಾಡಿ ತಗೋತೀರಾ?
ಹಾಂ ಸರ್,
ಬೇರೆ ಯಾವ ತಗೋತೀರಾ ಸಾಕಾ?
ಇದು ಸಾಕು ಅಲ್ಲನಾ? ಟೆಸ್ಟ್ ರೈಡ್ ಇದು ಸಾಕಲ್ಲ? ಹೈನೆಸ್ ಏನಾರು ನೋಡ್ತೀಯಾ? ಇಲ್ಲಲ್ಲ? ಹಾಂ ಹಾಂ,
ಮೈನಸ್ ಮಾಡಿ ಸಾಕಾಗೈತೆ. ಎಲ್ಲಿದೆ ನೋಡಿ.
ಅದೇ ಇದು ನಿಂಗೆ ಹಿಡಿಯೋಕಷ್ಟು ಸರಿ ಆಗಲ್ಲ ಕಣ. ಇದಕ್ಕೆ ಬ್ಯಾಕ್ ರೆಸ್ಟ್ ಬರುತ್ತೆ, ಬ್ಯಾಕ್ ರೆಸ್ಟ್ ಹಾಕ್ಸ್ಕೊಂಡ್ರೆ ಬಚಾವ್, ಇಲ್ಲಾಂದರೆ ಇದು ನಿಂಗೆ ಆಗಲ್ಲ.
ದೇವ್ರ ಹೆಂಗೋ ನೋಡಿದ್ದಾರೆ, ಇನ್ನು ಬೇರೆ ಇನ್ನೂ ಫುಲ್ ಫಿಕ್ಸ್ ಆಯಿತು. ಮಾತುಕತೆ ಮಾತಾಡ್ಕೊಳ್ಳೋದಕ್ಕೆ.
ಸೌಂಡ್ ಸಖತ್ತಿದೆ, ಸೌಂಡು
ಏನು ನ್ಯೂಟ್ರಲ್ಲು ಡಿಮ್ ಡಿಪ್ ಅದು
ಡಿಮ್ ಡಿಪ್ ಇದು.
ಯಾವುದು ಅದು? ಇದು ಪಾಸಿಂಗ್ ಅಲ್ಲ
ಇದು ಡಿಮ್ಮು, ಇದು ಡಿಪ್ಪು, ಡಿಪ್ಪು ಡಿಮ್ಮು.
ಮಾರ್ರೆ.
ಇದು ಬಂದ್ಬಿಟ್ಟು ನಿಂಗೆ ಇಲ್ಲಿ ಮೀಟರ್ ಟಾಗಲ್ ಮಾಡೋಕ್ಕೆ ಟ್ರಿಪ್ ಎ.
ಓ, ಇದು ಕೊಟ್ಟಣ
ಹಾಂ, ಟ್ರಿಪ್ ಎ.
ಇದು ಪಾರ್ಕಿಂಗ್ ಇರೋದು.
ರಾಯಲ್ ಎನ್ಫೀಲ್ಡ್ ಇಷ್ಟು ಸೌಂಡ್ ಬರೋಲ್ಲ ಮಗ. ಹಳೆ 19 ಮಾಡಲೆಲ್ಲ ಇತ್ತಲ್ಲ, ಸಾಗಿ ತಗೊಂಡಿದ್ನಲ್ಲ, ಅದೆಲ್ಲ ಓಕೆ, ಈ ಥರ ಸೌಂಡ್ ಬರ್ತಿದ್ದು ಬಿಟ್ರೆ ಈಗ ಬರೋ ರಾಯಲ್ ಎನ್ಫೀಲ್ಡ್ ಇಷ್ಟು ಸೌಂಡ್ ಇಲ್ಲ.
ಈಗ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಸೌಂಡ್ ಚೆನ್ನಾಗಿದೆ.
ಹ್ಞೂ, ಬಾ ಒಳಗೆ ಹೋಗೋಣ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.